ಇನ್ನು ನಟಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಅಭಿನಯ ಮಾಡ್ತಿರುವಂಥ ಲಕ್ಷ್ಮೀ ಪಾತ್ರ ಮಾಡ್ತಿರುವಂಥ ಭೂಮಿಕಾ ರಮೇಶ್ ಅವರು ಇದೀಗ ಏನಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ 600 ಎಪಿಸೋಡ್ಗಳು ಈಗ ಸಂಪೂರ್ಣವಾಗಿ ಇದೇ ಶುಕ್ರವಾರ ಪೂರೈಸ್ತಾ ಇದೆ. ಇದು ಹಾಗೆ ಅಂತಿಮ ಕೂಡ ಆಗ್ತದೆ. ಇದು ಅಂತಿಮ ಅಧ್ಯಾಯ ಅಂತ ಈ ಸೀರಿಯಲ್ನಲ್ಲಿ ನಡೀತದೆ. ಇನ್ನು ಇದರ ಮೇನ್ ಲೀಡ್ ರೋಲ್ ಮಾಡಿದಂಥ ಲಕ್ಷ್ಮೀ ಪಾತ್ರದಲ್ಲಿ ಭೂಮಿಕಾ ರಮೇಶ್ ಅವರು ಏನಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಈ ಸೀರಿಯಲ್ ಈಗ ಮುಕ್ತಾಯವಾಗ್ತದೆ. ಏಕಾಏಕಿ ಕೇವಲ 600 ಎಪಿಸೋಡ್ಗಳು ಯಾಕೆ ಮುಕ್ತಾಯ ಮಾಡ್ತಾ ಬಂತು ಅಂತ ನೋಡ್ತಾ ಹೋದರೆ, ಇದರಲ್ಲಿ ಕಥಾ ಅಂತರ ಹಿಡಿಯೋದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಮುಂದೆ ಸಾಗದಿರೋ ಕಥೆಗಳು ಆಗಿ ನಿಂತಿದೆ. ಅದೇ ಕಾರಣಕ್ಕಾಗಿ ಈ ಸೀರಿಯಲ್ನ ವೀಕ್ಷಕರು ಸ್ವಲ್ಪ ಸಾಕಷ್ಟು ಗೊಂದಲ ಆಯಿತು ಮತ್ತು ಬರ್ತಾ ಬರ್ತಾ TRPಯಲ್ಲೂ ಕೂಡ ಹಿಂದೆ ಮುಂದೆ ಆಗಲು ಶುರು ಆಯ್ತಂತೆ. ಇದೇ ಕಾರಣಕ್ಕಾಗಿ ಈ ಸೀರಿಯಲ್ ನಿಲ್ಲಿಸಲು ತೀರ್ಮಾನ ಮಾಡಿದ್ದಾರೆ. ಇಷ್ಟು ದಿನ ಭೂಮಿಕಾ ರಮೇಶ್ ಅವರನ್ನು ನೋಡಿ ಕಣ್ತುಂಬಿಕೊಳ್ತಿದ್ದ ಅಭಿಮಾನಿಗಳಿಗೆ ದೊಡ್ಡ ಮಟ್ಟಿಗೆ ಆಘಾತನೇ ಉಂಟಾಗಿದೆ. ಹೀಗಾಗಿ ಇನ್ನಿಲ್ಲ ಅಂತ ಹೇಳ್ಬೋದು. ಇನ್ನು ತೆಲುಗುನಲ್ಲೂ ಕೂಡ ಇವರು ಒಂದು ಸೀರಿಯಲ್ನ ಜೀ ಕನ್ನಡದಲ್ಲಿ ಬರುವಂಥ ಸೀರಿಯಲ್ನಲ್ಲಿ ಅಭಿನಯಿಸುತ್ತಿದ್ದಾರೆ. ಅಲ್ಲಿಗೂ ಕೂಡ ಸಮಯದ ಅಭಾವ ಉಂಟಾಗಿದ್ದರಿಂದ ಈಗ ಸಂಪೂರ್ಣವಾಗಿ ಇನ್ನು ತೆಲುಗುನಲ್ಲಿ ಕಾಣಿಸ್ಕೊಳ್ಳಲಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಈ ಮೂಲಕ ಲಕ್ಷ್ಮೀ ಬಾರಮ್ಮ ಇನ್ನು.